ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದಿನ ನಮ್ಮ ವಿಡಿಯೋದಲ್ಲಿ ಭರತನ ಬಗ್ಗೆ ತಿಳಿಯುತ್ತಾ ಹೋಗೋಣ. ಅಯೋಧ್ಯೆಯ ಚಕ್ರವರ್ತಿ ದಶರಥನ ಎರಡನೆಯ ಮಗ ಭರತ. ಅವನ ತಾಯಿ ಕೇಕೆಯ ರಾಜ್ಯದ ಮಗಳು ಕೈಕೇಯಿ. ಚಂದ್ರನ ಭವನ ಪುಷ್ಯವು ಮೀನರಾಶಿಯೊಂದಿಗೆ ಸಂಗಮವಾಗುವ ಶುಭ ಗಳಿಗೆಯಲ್ಲಿ ರಾಮ ಜನಿಸಿದ ಮರುದಿನ ಭರತ ಜನಿಸುತ್ತಾನೆ. ರಾಮ ವನವಾಸಕ್ಕೆ ಹೋದಾಗ ಭರತನು ಅಯೋಧ್ಯೆಯಿಂದ ದೂರವಿದ್ದನು. ವನವಾಸದ ಬಗ್ಗೆ ತಿಳಿದಾಗ ಅವನಿಗೆ ಆಘಾತವಾಗುತ್ತದೆ. ಅಯೋಧ್ಯೆಯ ಸಿಂಹಾಸನವನ್ನು ಭರತನು ವಹಿಸಿಕೊಳ್ಳಬೇಕೆಂಬುದನ್ನು ತಿಳಿದುಕೊಂಡಾಗ ಅವನು ತುಂಬಾ ಕೋಪಗೊಳ್ಳುತ್ತಾನೆ. ಇದಕ್ಕೆ ಕಾರಣಳಾದ ತನ್ನ ತಾಯಿ ಕೈಕೇಯಿಯನ್ನು ಗಂಭೀರವಾಗಿ ಶಿಕ್ಷಿಸುತ್ತಾನೆ ಮತ್ತು ರಾಮನನ್ನು ಕಾಡಿನಿಂದ ಮರಳಿ ಕರೆತರುವ ಮತ್ತು ಅಗತ್ಯವಿದ್ದರೆ ಅವನಿಗಾಗಿ ತನ್ನ ವನವಾಸವನ್ನು ಪೂರೈಸುವ ಉದ್ದೇಶವನ್ನು ತಕ್ಷಣವೇ ಘೋಷಿಸುತ್ತಾನೆ. ತಮ್ಮ ತಂದೆಯ ನಿಧನದ ನಂತರ ಆ ವಿಷಯವನ್ನು ತಿಳಿಸಲು ರಾಮ ಮತ್ತು ಲಕ್ಷ್ಮಣರನ್ನು ಭೇಟಿಯಾಗುತ್ತಾನೆ. ನಂತರ ಭರತನು ಅಯೋಧ್ಯೆಗೆ ಚಕ್ರವರ್ತಿಯಾಗಿ ಮರಳಲು ರಾಮನೊಂದಿಗೆ ವಾದಿಸುತ್ತಾನೆ. 14 ವರ್ಷಗಳ ವನವಾಸ ಮುಗಿಯುವ ಮೊದಲೇ ರಾಮನನ್ನು ಅಯೋಧ್ಯೆಗೆ ಮರಳಿ ಕರೆದುಕೊಂಡು ಹೋಗುವ ಪ್ರಯತ್ನವನ್ನು ಮಾಡುತ್ತಾನೆ. ಆದರೆ ಈ ಪ್ರಯತ್ನದಲ್ಲಿ ವಿಫಲನಾಗುತ್ತಾನೆ. ತೀವ್ರ ನಿರಾಶೆಗೊಂಡರೂ 14 ವರ್ಷಗಳ ವನವಾಸ ಮುಗಿದ ನಂತರ ಹಿಂತಿರುಗಿ ಸಿಂಹಾಸನವನ್ನು ಏರುವುದಾಗಿ ರಾಮನಿಂದ ವಾಗ್ದಾನ ಪಡೆದ ನಂತರ ಭರತನು ಅಯೋಧ್ಯೆಗೆ ಹಿಂತಿರುಗುತ್ತಾನೆ. 14 ವರ್ಷಗಳು ಮುಗಿದ ತಕ್ಷಣ ರಾಮ ಹಿಂತಿರುಗದಿದ್ದರೆ ತನ್ನನ್ನು ತಾನು ದಹನ ಮಾಡಿಕೊಳ್ಳುವ ಮೂಲಕ ತನ್ನ ಪ್ರಾಣವನ್ನು ಅರ್ಪಿಸುವುದಾಗಿ ಭರತನು ರಾಮನಿಗೆ ವಾಗ್ದಾನ ಮಾಡುತ್ತಾನೆ. ಭರತನು ಅಯೋಧ್ಯೆಯನ್ನು ಅದರ ಆಡಳಿತಗಾರನಾಗಿ ಅಲ್ಲದೆ ಬದಲಾಗಿ ರಾಮನ ಪ್ರತಿನಿಧಿಯಾಗಿ ಆಳಲು ಒಪ್ಪಿಕೊಳ್ಳುತ್ತಾನೆ. ಭರತನು ಕೋಸಲ ಮತ್ತು ಅಯೋಧ್ಯೆಯ ರಾಜನಾದಾಗ ಜನರು ಭರತನನ್ನು ಬೆಂಬಲಿಸುತ್ತಾರೆ. ಆದರೆ ಅವನು ಸ್ವತಃ ರಾಮನ ಪಾದುಕೆಗಳನ್ನು ರಾಜಸಿಂಹಾಸನದ ಬುಡದಲ್ಲಿ ಇರಿಸುತ್ತಾನೆ. ಸಿಂಹಾಸನದ ಮೇಲೆ ಕುಳಿತುಕೊಳ್ಳಲಿಲ್ಲ ಅಥವಾ ಸ್ವತಃ ಕಿರೀಟಧಾರಣೆ ಮಾಡಲಿಲ್ಲ. ಭರತನ ಆಳ್ವಿಕೆ ನೀತಿವಂತವಾಗಿತ್ತು ಮತ್ತು ರಾಜ್ಯವು ಸುರಕ್ಷಿತ ಮತ್ತು ಸಮೃದ್ಧವಾಗಿತ್ತು. ಆದರೆ ಅವನು ರಾಮನ ಮರಳುವಿಕೆಗಾಗಿ ನಿರಂತರವಾಗಿ ಹಾತೊರೆಯುತ್ತಿರುತ್ತಾನೆ. ಈ ಅವಧಿಯಲ್ಲಿ ಅವನು ತನ್ನ ತಾಯಿ ಕೈಕೇಯಿಯನ್ನು ಕ್ಷಮಿಸಲು ವಿಫಲನಾದನು ಮತ್ತು ರಾಮನ ತಾಯಿ ಕೌಸಲ್ಯ ಮತ್ತು ಲಕ್ಷ್ಮಣನ ತಾಯಿ ಸುಮಿತ್ರೆಯ ಸೇವೆಯನ್ನು ನಿಷ್ಠೆಯಿಂದ ಮಾಡುತ್ತಾನೆ. ವನವಾಸ ಮುಗಿಯುವಷ್ಟರಲ್ಲಿ ರಾಮನು ಲಂಕಾದ ರಾಕ್ಷಸ ರಾಜ ರಾವಣನನ್ನು ಸೋಲಿಸಿದ್ದನು. ಭರತನ ಪ್ರತಿಜ್ಞೆಯನ್ನು ನೆನಪಿಸಿಕೊಂಡ ರಾಮನು ಆತಂಕ ಮತ್ತು ಚಿಂತಿತನಾಗಿ ಭರತನು ತನ್ನ ಪ್ರಾಣವನ್ನು ತ್ಯಾಗ ಮಾಡುವುದನ್ನು ತಡೆಯುವುದಕ್ಕೆ ಹನುಮಂತನನ್ನು ತನ್ನ ಮುಂದೆ ಕಳುಹಿಸುತ್ತಾನೆ. ರಾಮನು ಅಯೋಧ್ಯೆಗೆ ಹಿಂತಿರುಗಿದ ನಂತರ ಅವನು ನ್ಯಾಯಯುತ ರಾಜ ಮತ್ತು ರಾಣಿ ಮತ್ತು ಅವನ ಸಹೋದರ ಲಕ್ಷ್ಮಣನನ್ನು ಸ್ವಾಗತಿಸಲು ಮೆರವಣಿಗೆಯನ್ನು ನಡೆಸುತ್ತಾನೆ. ರಾಮನು ತನ್ನ ಪಟ್ಟಾಭಿಷೇಕದ ನಂತರ ಲಕ್ಷ್ಮಣನಿಗೆ ಯುವರಾಜ ಪಟ್ಟಾಭಿಷೇಕ ಮಾಡಲು ಉದ್ದೇಶಿಸಿದ್ದರೂ ಭರತನ ಅತ್ಯುತ್ತಮ ಸದ್ಗುಣಗಳು ಮತ್ತು ಅಯೋಧ್ಯೆಯ ಆಡಳಿತಗಾರನಾಗಿ ವರ್ಷಗಳ ಪರಿಣತಿಯು ಅವನನ್ನು ಉತ್ತಮಗೊಳಿಸಿತ್ತು ಮತ್ತು ಆದ್ದರಿಂದ ರಾಮನು ಭರತನನ್ನು ತಕ್ಷಣವೇ ಯುವರಾಜನನ್ನಾಗಿ ಮಾಡುತ್ತಾನೆ.
ರಾಮನು ನಿವೃತ್ತನಾಗಲು ನಿರ್ಧರಿಸಿದಾಗ ಭರತ ಮತ್ತು ಶತ್ರುಘ್ನರು ಅವನೊಂದಿಗೆ ಸೇರಿಕೊಳ್ಳುತ್ತಾರೆ. ರಾಮನು ಸರಯು ನದಿಯನ್ನು ಪ್ರವೇಶಿಸಿದಾಗ ಅವನು ತನ್ನ ಶಾಶ್ವತ ಮತ್ತು ಮೂಲ ಮಹಾವಿಷ್ಣು ರೂಪವನ್ನು ಪಡೆದುಕೊಳ್ಳುತ್ತಾನೆ. ಇಬ್ಬರೂ ಸಹೋದರರು ಸಹ ನದಿಯನ್ನು ಪ್ರವೇಶಿಸಿ ಅವನೊಂದಿಗೆ ಒಂದಾಗುತ್ತಾರೆ. ಈ ತರಹದ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.